ಅವ್ರು ದುಡ್ದು ಮಾಡಿದ್ದಲ್ಲ, ಯಾರು ತಲೆ ಹೊಡೆದು ಮಾಡಿದ್ದು. ಒಂದು ಐದು ಎಕರೆ ತಗೊಂಡ್ರೆ ಇಪ್ಪತ್ತೈದು ಎಕರೆಗೆ ಬೇಲಿ ಹಾಕುದು ಸರ್ಕಾರಿ ಜಾಗವನ್ನು. ಕಪ್ಪೆ ಕಾಯಿಸಿ ತಿನ್ನುವುದು, ಆಮೆಯನ್ನು ಬೇಯಿಸಿ ತಿನ್ನುವುದು, ಹೆಣ್ಮಕ್ಳಿಗೆ ನೆಲ್ಲಿಕಾಯಿ ತರುವುದು, ಅದನ್ನು ಮೂತ್ರ ಒಯ್ದು ಅವರಿಗೆ ಕೊಡುವುದು. ಹೆಣ್ಮಕ್ಳಿದ್ದೆಲ್ಲ ತಂದೆ ರೆಡ್ ಏರಿಯಾದಲ್ಲಿ ಇದ್ದವನು. ಆ ಲವ್ ಲೆಟರ್ ಅನ್ನು ಇವನ ಒಬ್ಬ ಮಿತ್ರ ಯಾರ ಅಂಗಡಿಯವನಿದ್ದಾನಂತೆ, ಅವನಲ್ಲಿ ಕೊಟ್ಟು ಬಿಟ್ಟ. ಅವಳಿಗೆ ಬೇರೆ ಯಾವುದಾದ್ರೂ ಮದುವೆ ಆಗುದಾದ್ರೆ ಅವನಿಗೆ ತಕ್ಷಣ ತಲುಪಿಸುವುದು. ಇವನು ತಪ್ಪು ಕೇಳಿದಲ್ಲಿ ಕಾಲು ಹಿಡ್ಕೊಂಡ, ಕೈಗೆ ರಾಖಿ ಕಟ್ಟಿದ, ಬರುವಾಗ ಬಸ್ ಹತ್ತಿ ಬಂದ. ಜಿಲ್ಲಾ ಸಂಚಾಲಕ, ಪುತ್ತೂರು ಜಿಲ್ಲಾ ಸಂಚಾಲಕ ಮಾಡ್ಲೇ ಇಲ್ಲ. ಆದ್ರೂ ಅವನೇ ಪೇಪರಲ್ಲಿ ಫೋಟೋ ಹಾಕಿಸಿ ಹಾಕಿಸ್ಬಿಟ್ಟ. ಸ್ಟೇಷನ್ನ ಪಕ್ಕದ ಬಾರನ್ನೇ ಲೂಟಿ ಮಾಡಿದ. ಬೆಂಡೆತ್ತು ಬಿಟ್ರು. ಈಗ ಸಹ ಬೆನ್ನು ನೋವು ಅಂತ ಹೇಳ್ತಿದ್ದಾನೆ, ಈಗ ಹೇಗಿದೆ ಗೊತ್ತಿಲ್ಲ.
ನನ್ನ ಹೆಸರು ಭಾಸ್ಕರ್ ನಾಯ್ಕ ಅಂತೇಳಿ, ಬಡೆಕೊಟ್ಟು, ಉಜಿರೆ ಗ್ರಾಮ. ತಂದೆ ಬಾಬು ನಾಯ್ಕ ಮತ್ತು ತಾಯಿ ಶ್ರೀಮತಿ ಗೋಪಿ.
ಅವ್ರದ್ದು ಫುಲ್ ಜನ್ಮ ಜಾತಕ ಎಲ್ಲ ನನಗೆ ಗೊತ್ತಿದೆ. ಅವರು ಹೇಗೆ ಇದ್ರು, ಹೇಗೆ ಆದ್ರು, ಈಗ ಹೇಗೆ ಕೋಟ್ಯಾಧಿಪತಿ ಆದ್ರು ಅಂತ ನನಗೆ ಗೊತ್ತಿದೆ. ಮತ್ತೆ ಅವ್ರು ದುಡ್ದು ಮಾಡಿದ್ದಲ್ಲ, ಯಾರು ತಲೆ ಹೊಡೆದು ಮಾಡಿದ್ದು, ಅದು ನನಗೆಲ್ಲ ಗೊತ್ತುಂಟು, ದಾಖಲೆ ಸಹ ಇದೆ ಅದ್ರ ಬಗ್ಗೆ. ಏನು ನಾಲ್ಕೂವರೆ ಎಕರೆ ಒಂದು ಜಾಗ ಇತ್ತು ಅಕ್ರಮ ಸಕ್ರಮದಲ್ಲಿ. ಮತ್ತೆ ಅವರ ತಂದೆಯಿಂದ ತಗೊಂಡಂತ ಸ್ವಲ್ಪ ಜಾಗ ಪರ್ಚೇಸ್ ಮಾಡಿದ್ರು, ಮೂರು ಲಕ್ಷ ಏನೋ ಕೊಟ್ಟಿದ್ದಾರೆ. ಈಗ ಅವರಿಗೆ ಇನ್ನೂರು ಎಕರೆಗೂ ಮಿಕ್ಕಿ ಜಾಗ ಆಗಿದೆ. ಅದು ಎಲ್ಲಿಂದ ಬಂದಿದೆ ಅಂತ ತನಿಖೆ ಆಗ್ಬೇಕು. ಅಷ್ಟು ಮಾತ್ರ ಅಲ್ಲ, ಅವರು ಎಲೆಕ್ಷನ್ಗೆ ನಿಂತರು ಕೊಡಲಿ ಚಿಹ್ನೆಯಿಂದ, ಪ್ರಭಾಕರ ಬಂಗೇರನ್ನು ಸೋಲಿಸ್ಬೇಕಂತ ಹೇಳಿ. ಇವರಿಗೆ ಅಧ್ಯಕ್ಷ ಸ್ಥಾನ ಕೊಡ್ಲಿಲ್ಲ ಅಂತೇಳಿ ನಮ್ಮನ್ನೆಲ್ಲ ಕರೆದು ಗಲಾಟೆ ಮಾಡಿಸಿ, ಚಾರು ಬಿಸಾಡಿ ಗಲಾಟೆ ಆಗಿ ಸಭೆ ಅರ್ಧಕ್ಕೆ ನಿಂತಿತ್ತು. ಅದಕ್ಕೆ ಅವರು ಓಟುಗೆ ನಿಲ್ಲುವಾಗ ಇವರು ಪಕ್ಷೇತರವಾಗಿ ನಿಂತು ಸುಮಾರು ಏಳು ಸಾವಿರ ಸಿಕ್ಕಿದೆ. ಆಗ ಸ್ವಲ್ಪ ಹೆಸರು ಒಳ್ಳೇದಿತ್ತು. ಮತ್ತೆ ಈಗೆಲ್ಲ ಅದೇ ಲ್ಯಾಂಡಿಂಗ್ಸ್ ಅದು ಇದು ಯಾರ್ಯಾರನ್ನು ತಾಗಿಸಿ ಆ ಕಡೆಯಿಂದ ಹಣ ತಗೊಳ್ಳೋದು, ಈ ಕಡೆಯಿಂದ ಹಣ ತಗೊಳ್ಳೋದು. ಒಂದು ಐದು ಎಕರೆ ತಗೊಂಡ್ರೆ ಇಪ್ಪತ್ತೈದು ಎಕರೆಗೆ ಬೇಲಿ ಹಾಕೋದು ಸರ್ಕಾರಿ ಜಾಗವನ್ನು, ಅದನ್ನು ಬೇರೆ ಬೇರೆ ಹೆಸರಲ್ಲಿ ಅವರ ಹೆಸರಿಗೆ ನೋಂದಾವಣೆ ಮಾಡೋದು. ಅವರು ನಾನು ಶಾಲೆಗೆ ಉಜಿರೆ ಜನಾರ್ದನ ಶಾಲೆ ಅಂತ ಉಂಟು, ಈಗ ಧರ್ಮಸ್ಥಳದ್ದು, ಅದು ಪಡ್ವೆಟ್ನಾಯರು ಅವರ ತಂದೆ ಕಟ್ಟಿಸಿದ್ದು. ನಾನು ನಾಲ್ಕನೇ ತರಗತಿಯಲ್ಲಿರುವಾಗ ಅವರು ಏಳನೇ ತರಗತಿಯಲ್ಲಿ ಇದ್ರು. ನನ್ನ ಅಣ್ಣ ಕೂಡ ಅವರ ಕ್ಲಾಸ್ಮೇಟ್ ಶ್ರೀನಾಥ್ ಅಂತ ಅವರು ತೀರ್ಕೊಂಡ್ರು. ಅವತ್ತು ಗಲಾಟೆ ಅವರಿಗೆ ಬಡ್ದೆನ್ನು ದಂತವೈದ್ಯರು ಅದೆಲ್ಲ ಕೇಸೆಲ್ಲಾಗಿ ಆ ಪಾಪ ಬರೀ ಪಾಪದವರು. ನಾವೆಲ್ಲ ಬುತ್ತಿ ತೊಳಿಲಿಕ್ಕೆಲ್ಲ ಇಲ್ಲಿ ಶಾಲೆಯಲ್ಲಿ ನೀರಲ್ಲಿ ಇದ್ರೆ ಅವರ ಮನೆಗೆ ಹೋಗುದು, ಪೆಟ್ರೋಲ್ ಬಂಕಿನ ಹಿಂದುಗಡೆ ಜನಾರ್ದನ ಶಾಲೆ. ಅಲ್ಲಿ ಆಗಿ ಏಳನೇ ತರಗತಿಯಲ್ಲಿ ಆಗ ಕೂಡ ಇವನು ಪೋಖ್ರಿ, ಆ ಕಪ್ಪೆ ಕಾಯಿಸಿ ತಿನ್ನುವುದು, ಆಮೆಯನ್ನು ಬೇಯಿಸಿ ತಿನ್ನುವುದು. ಮತ್ತೆ ಅಲ್ಲಿ ಒಂದು ಕೃಷ್ಣ ಆನೆ ಅಂತ ಇತ್ತು ಉಜಿರೆಯಲ್ಲಿ, ಅದನ್ನು ತುಳಿಲಿಕ್ಕೆ ಹೋಗುದು, ಆ ಆನೆ ಅವನನ್ನು ಸೊಂಡಿಲಲ್ಲಿ ಎತ್ಕೊಂಡು ಹೋಗುದು, ಹೆಣ್ಮಕ್ಳಿಗೆ ನೆಲ್ಲಿಕಾಯಿ ತರುವುದು, ಅದನ್ನು ಮೂತ್ರ ಒಯ್ದು ಅವರಿಗೆ ಕೊಡುದು, ಅದು ಎಂಜಾಯ್ ಎಲ್ಲ ಮಾಡ್ತಾ ಇದ್ದ. ಏಳನೇ ಕ್ಲಾಸ್ ಬಿಟ್ಟ ಮೇಲೆ ಅವರೆಲ್ಲ ತುಂಬಾ ಅವರ ಸಂಬಂಧಿಕರು ಮುಂಬೈಯಲ್ಲಿದ್ದರು. ಮುಂಬೈಗೆ ಹೋದ. ಮುಂಬೈಗೆ ಹೋಗಿ ಫಸ್ಟ್ ಗ್ಲಾಸ್ ತೊಳೆದ. ಆಮೇಲೆ ಸ್ವಲ್ಪ ಪರಿಚಯ ಎಲ್ಲ ಆಯಿತು, ಕಂಟ್ರಿ ಬೇರ ಮಾಡಿದ. ಅಲ್ಲಿ ಒಂದು ದಿನ ರೈಡ್ ಆಯಿತು, ಪೊಲೀಸ್ ರೈಡ್. ಆಗ ಇವನಲ್ಲಿ ಹಣವೇ ಇರಲಿಲ್ಲ ಕೊಡ್ಲಿಕ್ಕೆ, ಅಲ್ಲ ಇವನು ಇರಲೇ ಇಲ್ಲ ಅಲ್ಲಿ. ಆ ಹುಡುಗರು ಇದ್ರು ಪಾಪ. ಅಲ್ಲಿ ಸದಾಶಿವ ಶೆಟ್ಟರು ಅಂತಾರೆ ನಮ್ಮ ಮನೆ ಪಕ್ಕದವರು, ಅವರು ಒಂದು ಬೀಡದ ಅಂಗಡಿ, ಅವರು ಕೈ ಸಹ ನೋವು. ಅವರು ತಕ್ಷಣ ಅಣ್ಣ ಅಣ್ಣ ಬಂದ ಮೇಲೆ ನಾವು ಹಣ ತೆಗಿಸಿ ಕೊಡ್ತೇವೆ, ಐದು ಸಾವಿರ ಕೊಡಿ ಅಂತ ಹೇಳಿದ್ರು. ಅವರು ಐದು ಸಾವಿರ ಕೊಟ್ಟರು. ಕೊಟ್ಟರು ಇಷ್ಟು ವರ್ಷವಾದ್ರು ಅವರಿಗೆ ವಾಪಸ್ ಕೊಡ್ಲಿಲ್ಲ ಪಾಪ, ಬಡಪಾಯಿ ಅವರು ಪಾನ್ ಬೀಡ ಅಂಗಡಿ ಇಟ್ಟು ಇಟ್ಟುಕೊಂಡಿದ್ರು. ಆಮೇಲೆ ಬಾರಿನಲ್ಲಿ ಸೇರಿಕೊಂಡ. ಅಲ್ಲಿ ಹೋಗಿ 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 ಲೇಡೀಸ್ ಬಾರಲ್ಲಿ ಬಾಡಿ ಗಾರ್ಡ್ ಆದ. ಅಲ್ಲಿಂದ ಸ್ವಲ್ಪ ಮೇಲೆ ಹೋಗಿ ಹೆಣ್ಮಕ್ಳಿದ್ದೆಲ್ಲ ತಂದೆ ರೆಡ್ ಏರಿಯಾದಲ್ಲಿದ್ದವನು. ಅದು ನಮ್ಮ ಮನೆ ಪಕ್ಕದ ಸುರೇಂದ್ರ ಗೌಡ ಅಂತ ಇದ್ರು, ಅವರು ಹೇಳಿದ್ರು, ಅವರು ಹೆಣ್ಮಕ್ಳ ವಿಷಯದಲ್ಲಿ ಇಲ್ಲ ಅಂತ ಹೇಳಿದಕ್ಕೆ ನಾನು ಕಣ್ಣಾರೆ ನೋಡಿದ್ದೇನೆ ರೆಡ್, ಮತ್ತೆ ಯಾಕೆ ಅವನು ಅಲ್ಲಿಗೆ ಬರಬೇಕು ಅಂತ ಹೇಳಿದ್ರು. ಅವನಿಗೆ ತೀರ್ಕೊಂಡ ಪಾಪ. ಮತ್ತೆ ಆಮೇಲೆ ಒಮ್ಮೆ ಘಾಟ್ಕೋಪರಲ್ಲಿ ಮುಂಬೈಯಲ್ಲಿ ಒಂದು ದರೋಡೆ ಕೇಸ್ ಮಾಡಿದ. ಸ್ಟೇಷನ್ನ ಪಕ್ಕದ ಬಾರನ್ನೇ ಲೂಟಿ ಮಾಡಿದ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದ. ಒಂಬತ್ತು ತಿಂಗಳು ಜೈಲಲ್ಲಿದ್ದ. ಅಲ್ಲಿ ತುಂಬಾ ಅಂಧೇರಿ ಅದು ಇದು ಭಿವಂಡಿ ಎಲ್ಲ ಸ್ಟೇಷನ್ ಅಲ್ಲಿ ಇವನನ್ನ ವಾರಕ್ಕೊಂದು ಸ್ಟೇಷನ್ಗೆ ಕಳಿಸುದು. ಬೆಂಡೆತ್ತು ಬಿಟ್ರು. ಈಗ ಸಹ ಬೆನ್ನು ನೋವು ಅಂತ ಹೇಳ್ತಿದ್ದಾನೆ, ಈಗ ಹೇಗಿದೆ ಗೊತ್ತಿಲ್ಲ. ಮತ್ತೆ ಆಮೇಲೆ ಆ ಟೈಮಲ್ಲಿ ದಯಾನಾಯಕ್ ಇದ್ರು ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟರ್ ನಮ್ಮ ಕಾರ್ಕಳದವರು, ಎಣ್ಣೆಹೊಳೆ. ಅವರು ಎನ್ಕೌಂಟರ್ ಮಾಡುವ ಸುದ್ದಿ ಬಂತು. ಅಲ್ಲಿ ಒಂದು ಲವ್ ಮಾಡಿದ ಹೆಣ್ಣು, ಮೋಸ್ಟ್ಲಿ ಶೆಟ್ಟಿ ಅಂತ ಇರಬೇಕು ತಂದೆ. ಲವ್ ಮಾಡಿ ಭಾರಿ ಜೋರಾಯ್ತು. ಅವ್ರ ಮನೆಯವರಿಗೆ ಮತ್ತೆ ಗೊತ್ತಾಯ್ತು ಅದು ಇವನ ಅಜ್ಜಿ ಮತ್ತು ಆ ಹುಡುಗಿ ಅಜ್ಜಿ ಅಕ್ಕ ತಂಗಿ ಅಂತ ಗೊತ್ತಾಯ್ತು. ಆದ್ರೆ ಅವಳ ಹುಡುಗಿ ಕಾಲೇಜು ಸಣ್ಣ ಹುಡುಗಿ, ಅವರು ಬೇಡ ಅಂತ ಹೇಳಿದ್ರು. ಮತ್ತೆ ಇವಳು ಬಿಡ್ಲಿಲ್ಲ, ಆಯ್ತು ಅಂತ ಹೇಳಿದ್ರು. ಮತ್ತೆ ಇವನ ದರೋಡೆ ಇದು ಕಂಟ್ರಿ ಬೇರೆ ಹೆಣ್ಮಕ್ಳ ಬೇರೆ ಎಲ್ಲ ನೋಡಿ ನಾವು ಕೊಡುದಿಲ್ಲ ಅಂತ ಹೇಳಿದ್ರು. ಆಮೇಲೆ ಇವನು ಸೀದಾ ಊರಿಗೆ ಬಂದ. ಊರಿಗೆ ಬರುವಾಗ ನಾನು ಎಂಟು ನಾನು ಕಾಲೇಜಿಗೆ ಹೋಗ್ತಿದ್ದೆ. ಬಂದಾಗ ಅವನು ನನಗೆ ಒಂದು ನೂರು ಲವ್ ಲೆಟರ್ ಅವಳದ್ದು. ಅವನಿಗೆ ಸರಿ ಓದ್ಲಿಕ್ಕೆ ಬರುದಿಲ್ಲ, ಈಗ ಬೊಗಳ್ತಾನೆ ಸಾಕಷ್ಟು, ಓದ್ಲಿಕ್ಕೆ ಬರುದಿಲ್ಲ ಅಷ್ಟು. ಏಳನೇ ಕ್ಲಾಸು ಗ್ಲಾಸ್ ತೊಳೆದವನು ಬಂದು ನನಗೆ ತೋರಿಸಿದ್ದ, ಇದು ಪೂರ ಓದು ಬಣ್ಣ, ಇದನ್ನೆಲ್ಲ ಓದಿ ಹೇಳು.
ನಾನೆಲ್ಲ ಓದಿ ಹೇಳಿದೆ. ಮತ್ತೇನು ಮಾಡಿದ ಅಂತ ಹೇಳಿದ್ರೆ, ಆ ಲವ್ ಲೆಟರ್ ಅನ್ನು ಇವನ ಒಬ್ಬ ಮಿತ್ರ ಯಾರ ಅಂಗಡಿಯವನಿದ್ದಾನಂತೆ, ಅವನಲ್ಲಿ ಕೊಟ್ಟು ಬಿಟ್ಟ. ಅವಳಿಗೆ ಬೇರೆ ಯಾವುದಾದ್ರೂ ಮದುವೆ ಆಗುದಾದ್ರೆ ಅವನಿಗೆ ತಕ್ಷಣ ತಲುಪಿಸುವುದು. ಹಾಗೆ ಆಯ್ತು. ಅವನೊಬ್ಬ ಕೋಟ್ಯಾಧೀಶ ಹುಡುಗ, ಇವರಿಗೆ ಎರಡು ಹೋಟೆಲ್ ಇತ್ತು. ಮಗಳನ್ನು ಮದುವೆ ಆಗುದಾದ್ರೆ ಒಂದು ಹೋಟೆಲ್ ಇವನಿಗೆ ಕೊಡುವುದಂತ ತೀರ್ಮಾನ ಆಗಿತ್ತು. ಮತ್ತೆ ಇವೊಂದೆಲ್ಲ ಇದಾಗಿ ಬೇಡ ಅಂತ ಹೇಳಿದ್ರು. ಮತ್ತೆ ಇವನು ಎಂತ ಮದುವೆಗೆ ಮೂರು ದಿವಸ ಇರುವಾಗ ಈ ಲೆಟರ್ ಅನ್ನು ಹೋಗಿ ಅವನಿಗೆ ಹುಡುಗನಿಗೆ ಕೊಟ್ಟ. ಹುಡುಗ ಅಂತ ಹೇಳಿದ್ರೆ ಇನ್ನು ಮೂರು ದಿವಸ ಇರುವುದು ಮರ್ಯಾದೆ ಪ್ರಶ್ನೆ, ಅವನನ್ನು ಕರಿಬೇಕು, ಕರೆದು ಅವನು ಏನ್ ಹೇಳ್ತಾನಂತ ಕೇಳ್ಬೇಕು, ಮತ್ತೆ ನೋಡುವ ಅಂತ ಹೇಳಿ. ಇವರು ತಕ್ಷಣ ಇವರ ಚಿಕ್ಕಪ್ಪ, ಆ ಹುಡುಗಿಯ ಅಪ್ಪ ಎಲ್ಲ ಫ್ಲೈಟ್ ಅಲ್ಲಿ ಬಂದ್ರು. ಬಂದು ಇವನನ್ನು ಕರ್ಕೊಂಡು ಹೋದ್ರು. ನಾನು ಸಹ ಆಗ ಅಲ್ಲೇ ಇದ್ದೆ, ಅವನ ಮನೆಯಲ್ಲಿ ತಿಮರೋಡಿಯಲ್ಲಿ ಇದ್ದೆ. ಕರ್ಕೊಂಡು ಹೋಗಿ ಇವನು ತಪ್ಪು ಕೇಳಿದ, ಅಲ್ಲಿ ಕಾಲು ಹಿಡ್ಕೊಂಡ, ಕೈಗೆ ರಾಖಿ ಕಟ್ಟಿದ. ಬರುವಾಗ ಬಸ್ ಹತ್ತಿ ಬಂದ. ಬಂದು ಈಗ ನೋಡಿ ಇದೆಲ್ಲ ಲೀಡರ್ಶಿಪ್ ಅಂತೆ. ನಾನೇ ಕಾಲೇಜಿಗೆ ಹೋಗುವಾಗ ನಾನು ಎ ಬಿ ಪಿ ಪ್ರೆಸಿಡೆಂಟ್ ಆಗಿದ್ದೆ. ಮತ್ತೆ ಇವನನ್ನು ಬಿಜೆಪಿ ಆಫೀಸಿಗೆ ನಾನು ಕರ್ಕೊಂಡು ಹೋದೆ, ನಾನು ಮತ್ತು ಇವರ ಭಾವ ಜೆ ಪಿ ಅಂತ ಹೇಳಿ, ಜಯಪ್ರಕಾಶ್ ಶೆಟ್ಟಿ, ನಮ್ಮ ಮನೆ ಪಕ್ಕದವನೇ. ಕರ್ಕೊಂಡೋಗಿ ಮೋಹನ್ ರಾವ್ ಕಲ್ಮಂಜ್ ಅಂತ ಹೇಳಿದ್ದಾರೆ, ಅವರಲ್ಲಿ ಪರಿಚಯ ಮಾಡಿಸಿದೆ ಇವನನ್ನು. ನೋಡಿ ಒಳ್ಳೆ ಡೇರಿಂಗ್ ಎಲ್ಲ ಉಂಟು, ಮುಂಬೈಲಿ ಬಂದವರು, ಹಿಂದೂ ಜಾಗರಣ ವೇದಿಕೆ ಇವರನ್ನೊಂದು ಇದು ಮಾಡುವ ಅಂತ. ಹಾಗೆ ಸತ್ಯಜಿತ್ ಸೂರತ್ಕಲ್ ಮತ್ತು ನಮ್ಮ ಕಾರಂತರು, ಜಗದೀಶ್ ಕಾರಂತರು ಇವರನ್ನು ತಾಲೂಕು ಸಂಚಾಲಕ ಅಂತ ಮಾಡಿಕೊಂಡು ಮಾಡಿ ಮಾಡಿಬಿಟ್ರು. ನಾನು ಆಗ ಎ ಬಿ ಪಿ ಪ್ರೆಸಿಡೆಂಟ್. ಅಲ್ಲಿಂದ ಅವನು ಮುಂದೆ ಮುಂದೆ ಹೋದ ಹೋದ ಆಗ ಸ್ವಲ್ಪ ಸರಿಯಾಗಿ ಇದ್ದ, ಕುಡಿತಿದ್ದ ಸಾಕಷ್ಟು. ಎಸ್ ಆರ್ ಬರ ಒಂದು ಮನೆಯಾಗಿತ್ತು, ಸಂಜೆ ಆದ್ರೆ ಅಲ್ಲಿ ನಾನು ಯಾವುದು ಕುಡಿಯುವುದಿಲ್ಲ. ಇಲ್ಲಿ ಒಂದು ಊಟ, ಒಂದೊಂದು ಸೋಡಾ, ಬಂಗುಡೆ ಫ್ರೈ ರೈಸ್ ಡೈಲಿ ಸಿಗ್ತಾ ಇತ್ತು. ಡೈಲಿ ಇವನು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತಿತ್ತು ಕುಡಿದು ತೂರಾಡ್ಕೊಂಡು. ಲಾಸ್ಟಿಗೆ ಆ ಎಸ್ ಆರ್ ಬರ್ನವರು ಯತೀಶ್ರು ಅವರು ತೀರ್ಕೊಂಡ್ರು. ಅವರು ಬೇಬಿ ಅವನು ಇಲ್ಲಡೆ ಉಂಟು ಎತ್ತಾಯಿ, ಅವನನ್ನು ಮನೆ ತನಕ ತಲುಪಿಸಿ ಅಂತ ಹೇಳ್ತಿದ್ರು. ನಾನು ಡೈಲಿ ನನ್ನ ತಂದೆ ಬೈಯುವುದು, ಒಂದು ದಿವಸ ಕೂಡ ನೀನು ಮನೆಯಲ್ಲಿಲ್ಲ, ಅವನ ಮನೆಯಲ್ಲೇ ಕಾಯ್ಬೇಕಾ. ಆದ್ರೂ ನಾನು ಪಾಪ ಪುಣ್ಯ ಮಾಡ್ತಿದ್ದೆ. ಸ್ವಲ್ಪ ಹೆಲ್ಪಿಂಗ್ ನೇಚರ್ ಆ ಟೈಮಲ್ಲಿ ಸ್ವಲ್ಪ ಒಳ್ಳೇದಿದ್ದ ಬಂದವ. ನನ್ನ ಮನೆಯಲ್ಲಿ ಸಹ ತೆಂಗಿನ ಬುಡ ಸಹ ಬಿಡಿಸಿದ್ದಾನೆ. ಆಗ ಹಣವೇ ಇಲ್ಲ ಇವನಲ್ಲಿ. ನನ್ನ ಅಕ್ಕ ತಂಗಿ ಬೀಡಿ ಕಟ್ಟಿದ ನೂರ ಐವತ್ತು ನಾನು ಕೊಟ್ಟಿದ್ದೇನೆ ಪೆಟ್ರೋಲ್ ಆಗಲಿ. ಒಂದು ಲ್ಯಾಂಬಿ ಸ್ಕೂಟರ್ ಇತ್ತು. ಆಮೇಲೆ ಮೇಲೆ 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 ಬಂದ, ಒಂದು ಸ್ವಲ್ಪ ಪ್ರಚಾರ ಆಯ್ತು. ಅವನು ಹೇಳಿದಾಗೆ ಕೇಳಬೇಕು. ಆರ್ ಎಸ್ ಎಸ್ ಸಂಘದ್ದು I T C ಏನೋ ಮಾಡಿದ್ದಾನೆ, ಮಾಡಿದ್ದೇ ಖಾಲಿ. ಅಲ್ಲಿ ಅದರ ಅವರು ಸೇದಿದ ಸಿಗರೇಟ್ ಉಂಟಲ್ಲ, ಅದರ ಹಣ ಶಶಿಧರ ಶೆಟ್ಟಿ ಅಂತಿದ್ದಾರೆ ಉಜಿರೆ ಭೂಪ ಶೆಟ್ಟರ ಮಗ, ಇವತ್ತಿಗೂ ಕೊಟ್ಟಿಲ್ಲ. ಅದಲ್ಲದೆ ಒಂದೊಂದು ಮನೆಯಲ್ಲಿ ಟ್ಯಾಪಿಂಗ್ ಮಾಡ್ತಾನೆ, ರಬ್ಬರ್ ಟ್ಯಾಪಿಂಗ್, ಒಂದು ಹೆಸರು ಮಿಸ್ ಆಯ್ತು. ಅವನಿಗೆ ಒಂದು ಮೂವತ್ತೆಂಟು ಲಕ್ಷ ತೆಗೆಸಿ ಕೊಟ್ಟರು ಇದೇ ಸಸ್ಯನ. ಅದು ಕೂಡ ಬೇರೆ ಬಡ್ಡಿಯವರು, ಅವರು ವಾಪಸ್ ಕೊಟ್ಟೇ ಇಲ್ಲ. ಆಗ ಇವನೆಂತ ಮಾಡಿದ, ಕೊಡುವುದೇ ಬೇಡ, ನಿನ್ನ ಮನೆ ಎರಡು ಮಾಲಿಗೆದ್ದು ಮಾಡಿದ್ಯಲ್ಲ ಅಷ್ಟು ದೊಡ್ಡ ಸ್ಲ್ಯಾಬ್ ಇದ್ದು, ಅದನ್ನು ನನ್ನ ಹೆಸರಿಗೆ ಬರಿಸು, ನೀನು ನಾನು ಕೊಡ್ಲಿಕ್ಕೆ ಹೋಗ್ಬೇಡ. ಹಾಗೆ ಅವರು ಏನ್ ಮಾಡಿದ್ರು, ಕಾಣತ್ತೂರಿಗೆ ಹೋದ್ರು. ಕಾಣತ್ತೂರಲ್ಲಿ ನೋಟಿಸ್ ಮಾಡಿ ಅವನನ್ನು ಕರೆಸಿದ್ರು. ಅವನು ಅಲ್ಲಿ ಸಹ ಕೊಡುವುದಿಲ್ಲ ಅಂತ ಹೇಳಿದ. ಅದಕ್ಕೆ ಏರಿಸಿ ಬಿಟ್ಟಿದ್ದಾರೆ. ಇನ್ನ ಏನಾಗ್ಬೇಕಂತ ನೋಡ್ಬೇಕಷ್ಟೇ. ಹಿಂದೂ ಜಾಗರಣ ವೇದಿಕೆಯಲ್ಲಿ ಹೊರಗೆ ಹಾಕುದಾದ್ರೆ ಶಿಸ್ತು ಅಂತ ಉಂಟು, ಆರ್ ಎಸ್ ಎಸ್ ನಿಂದ ಬಂದವರು. ಇವನು ಇವನು ಹೇಳಿದಾಗೆ ಅವರು ಕೇಳಬೇಕು, ಯಾರು ಬೆಂಗಳೂರಿನವರು ಇವರು ಇವನು ಹೇಳಿದಾಗೆ ಕೇಳಬೇಕು, ಎಲ್ಲ ನಂದೆ ಅಂತ. ಅವನನ್ನು ತಾಲೂಕು ಸಂಚಾಲಕ ಮಾತ್ರ ಮಾಡಿದ್ದು, ಜಿಲ್ಲಾ ಸಂಚಾಲಕ, ಪುತ್ತೂರು ಜಿಲ್ಲಾ ಸಂಚಾಲಕ ಮಾಡ್ಲೇ ಇಲ್ಲ. ಆದ್ರೂ ಅವನೇ ಪೇಪರಲ್ಲಿ ಫೋಟೋ ಹಾಕಿಸಿ ಹಾಕಿಸ್ಬಿಟ್ಟ. ಮತ್ತೆಂತ ಮಾಡುದು, ಜಗದೀಶ್ ಕಾರಂತರು ಆಯ್ತು ಇರ್ಲಿ, ಒಂದು ಸೀಮಿತ ಬೆಳ್ತಂಗಡಿ ತಾಲೂಕು ಮಾತ್ರ, ಪುತ್ತೂರು ನೋಡ್ಲೇ ಇಲ್ಲ. ಮತ್ತೆ ಅದೆಲ್ಲ ಆಯ್ತು. ಇಲೆಕ್ಷನ್ಗೆ ಇವನು ಗಲಾಟೆ ಮಾಡಿದ, ಪಕ್ಷೇತರವಾಗಿ ನಿಂತ. ಆಗ ಅವನನ್ನು ಆ ಸಂಘಟನೆಯಿಂದ ಹೊರದಬ್ಬಿದ್ರು.
ಆ ಸಂಘಟನೆಯಲ್ಲಿರುವಾಗ ನೀವೆಲ್ಲ ಒಟ್ಟಿಗೆ ಇದ್ರು, ನಿಮ್ಮೊಟ್ಟಿಗೆ ಮತ್ತೆ ಯಾರ್ಯಾರು ಇದ್ರು?
ಒಟ್ಟಿಗೆ ಇದ್ದೆ. ಜಯಾನಂದ ತೋಟ ಅಂತ ಇದ್ರು, ಬಾಲಕೃಷ್ಣ ಬೀರ್ಮೊಟ್ಟು, ಮತ್ತೆ ಉಜಿರೆಯ ಪಂಚಾಯತ್ ಉಪಾಧ್ಯಕ್ಷ ರವಿಕುಮಾರ್ ಬರೆಮೇಲು, ವೆಂಕಪ್ಪ ಕೋಟ್ಯನ್, ಭಾಸ್ಕರ ಹೊಳ್ಳ ಮತ್ತು ತುಂಬಾ ಯುವಕರಿದ್ರು. ಈಗ ಯಾರು ಇಲ್ಲ. ಕೊನೆಗೆ ಎಂತಾಯ್ತು ಅಂತ ಹೇಳಿದ್ರೆ, ಗುರುವಾಣಿಕೆರೆಯಿಂದ ಒಂದು ಕಂಪ್ಲೇಂಟ್ ಬಂತು, ನಮ್ಮಲ್ಲಿ ಕೊಂಡೋಗ್ಲಿಕ್ಕೆ ಹೇಳಿ ಕಮಿಷನ್ ಪಡೀತಿದ್ದಾರೆ ಇವ್ರದಿಂದ ಸಂಘಟನೆ ಅಂತ ಒಬ್ಬ ಮುಸ್ಲಿಂ ಹೇಳಿದ್ದು.
ಹ್ಮ್.
ಅದು ಬೇಕಾದ್ರೆ ನಮ್ಮ ಬಿಜೆಪಿ ಅಧ್ಯಕ್ಷ ಇದು ಕುಶಲಪ್ಪ ಗೌಡರು ಪೂವಾಜಿ ಇದ್ದಾರೆ, ಅವರಿಗೆ ಸಹ ಗೊತ್ತುಂಟು, ಬಿಜೆಪಿ ಎಲ್ರಿಗೂ ಗೊತ್ತುಂಟು. ಪ್ರತಾಪ್ ಸಿಂಹ ನಾಯಕರಲ್ಲಿ, ಸುಬ್ರಹ್ಮಣ್ಯ ಅಗರ್ತರಲ್ಲಿ
ಇವರು ದನ ಸಾಗಾಟ ಮಾಡುವವರಿಂದ ಹಣ ಹಪ್ತ.
ಹಣ ಹಪ್ತ ಹಾ ಅದೆಲ್ಲ ಮಾಡ್ತಾ ಇದ್ದ. ಅವನ್ ಖರ್ಚು ಕಾಸಾಗ್ಬೇಕಲ್ಲ ಸಂಜೆ ಕುಡಿಲಿಕ್ಕೆ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮಾಡುವಾಗ ಹಿಂದೆ ಇದ್ದವರು ಯಾರು ಇಲ್ಲ. ಒಬ್ಬ ಉಮೇಶ್ ಅತ್ತಾಜ್ ಅಂತ ಆಟೋ ಓಡಿಸೋರು ಅವರೊಂದು ಇದ್ದಾರೆ. ಮತ್ತು ವೆಂಕಪ್ಪ ಕೋಟೆ ಸಹ ಇರಲಿಲ್ಲ. ಅವರಿಗೆ ಕುಡಿಯುವ ಕುಡಿಯುವವರು, ಅವರಿಗೆ ಖರ್ಚು ಹಣ ಇಲ್ಲಿ ತುಂಬಾ ಅವತ್ತೊಮ್ಮೆ ಬೈದು ಕಳಿಸಿದ್ದಾರೆ ಅವರು. ಈಗ ಪುನಃ ಅವರೊಟ್ಟಿಗೆ ಸೇರಿ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು. ನೋಡಿ, ನಾವು ಈ ಹಿಂದೆ ಒಂದು ಉಜಿರೆ ಜನಾರ್ದನ ಸ್ವಾಮಿ ದೇವಸ್ಥಾನದ ಒಂದು ಕೇಸಲ್ಲಿ ನಾನು ಬೇಡ ಬೇಡ ಅಂತ ಕಾಲಿಟ್ಕೊಂಡೆ. ನಾವು ಅವರು ದೇವರಂತ ಮನುಷ್ಯ ಬಡವೆಟ್ನವರು, ಅವರಿಗೆ ಮೋಸ ಮಾಡಬಾರ್ದು ಅಂತೇಳಿ. ಇವನು ಕೇಳಲಿಲ್ಲ. ಅಲ್ಲಿ ಒಂದು ಎರಡು ಎಕರೆ ಜಾಗ ಕೇಳಿದ ದೇವಸ್ಥಾನದ ಎದುರಲ್ಲಿ ರಥ ಬೀದಿಯಲ್ಲಿ ರಸ್ತೆ ಪಕ್ಕ ನನಗೆ ಎರಡು ಎಕರೆ. ಅದಕ್ಕೆ ವಿಜಯನಾರಾಯರು ಹೇಳಿದ್ರು, ಅಷ್ಟು ಕೊಡ್ಲಿಕ್ಕೆ ಆಗುದಿಲ್ಲ, ಅದು ದೇವಸ್ಥಾನದ ಜಾಗ, ಬೇಕಾದ್ರೆ ಸ್ವಲ್ಪ ಏನಾದ್ರು ವ್ಯವಹಾರ ಮಾಡ್ಲಿಕ್ಕೆ ನಾನು ಕೊಡ್ತೇನೆ ಅಂತ ಹೇಳಿ. ಅದಾಗುದಿಲ್ಲ, ನನಗೆ ಎರಡು ಎಕರೆ ಕೊಡ್ಬೇಕಂತ ಹೇಳಿದ. ಅದಕ್ಕೆ ಹೋಗಿ ಅವ್ರದ್ದೊಂದು ಫೋರ್ಜರಿ ಕೇಸು ಹಾಕಿದ ಇವನು. ಅವರು ದೇವಸ್ಥಾನವನ್ನು ಬೇರೆ ಜಾಗವನ್ನು ಇದು ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಹೈಕೋರ್ಟಿಗೆ ಹಾಕಿದ್ರು. ನಮ್ಮನ್ನು ಕೇಳಲಿಲ್ಲ. ನನ್ನನ್ನು ಸುಧಾಕರ್ ನಾಯ್ಕ ಅವನು ತೀರ್ಕೊಂಡ, ಸುರೇಶ್ ಪೆರ್ಲ ಅಂತ ಹೇಳಿ, ಇವ್ರದ್ದು ರವಿ ಅಣ್ಣ ಪಂಚಾಯತ್ ಉಪಾಧ್ಯಕ್ಷರು, ಇವರು ಮತ್ತೊಬ್ಬ ಯಾರ ಸತೀಶ್ ಗೌಡ ಕುಟುಂಬ ಯಾರ ಇದ್ರು. ಅಷ್ಟು ಮಂದಿ ಹೆಸರು ಸೇರಿಸಿದ, ಒಬ್ಬನಿಗೆ ಇವನಿಗೆ ಧೈರ್ಯ ಇಲ್ಲ ಫೇಸ್ ಮಾಡ್ಲಿಕ್ಕೆ. ಅದಾಗಿ ಅದಾಯ್ತು ಆಯ್ತು ಆಯ್ತು ನಾವು ಹೈಕೋರ್ಟ್ಗೆ ಅಲ್ಲಿದ್ವಿ. ಭಾಸ್ಕರ್ ಹೊಳ್ರು ಅವರ ಹೆಸರು ಸಹ ಇತ್ತು. ಹ್ಮ್ ಅಲ್ಲಿ ಆಗಿ ಅಲ್ಲಿ ಜಡ್ಜ್ ಆಗಿದ್ದವರು ಮಂಜುಳ ಚೆಲ್ಲೂರ್ ಅಂತೇಳಿ, ಈಗ ಪ್ರಸ್ತುತ ಕೇರಳ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿರ್ಬೇಕು, ಅವರಿದ್ರು. ಅವರು ಕೇಳಿದ್ರು, ಹೇಗೆ ನೀವು ಮಾಡಿದ್ದೀರಿ? ಅದಕ್ಕೆ ನಾವು ಸಾರಿ ಕೇಳಿದ್ವಿ. ಅದಕ್ಕೆ ಅವರು ಹೇಳಿದ್ರು, ಒಬ್ನಿಗೆ ಬೈದು ಬಡಿದು ಮುಖಕ್ಕೆ ಉಗ್ದು ಸಾರಿ ಕೇಳಿದ್ರೆ ಸರಿ ಆಗ್ತದ, ನೆಕ್ಸ್ಟ್ ವಾಯ್ದೆಗೆ ಬನ್ನಿ ಅಂತ ಹೇಳಿದ್ರು. ನಮ್ಗೆ ಆಗ್ಲೇ ಇದು ಆಯ್ತು, ಸ್ವಲ್ಪ ಹೆದರಿಕೆ ಆಯ್ತು. ಒಳಗೆ ನೆಕ್ಸ್ಟ್ ಕೋರ್ಟ್ ಕಂಟೆಂಪ್ಟ್ ಕೇಸ್ ಹಾಕಿದ್ರು. ಆಮೇಲೆ ನಮ್ಮ ಶ್ರೀನಿವಾಸ ಉಪಾಧ್ಯಾಯ ಕಾರ್ಕಳದವರು ನಮ್ಮ ವಕೀಲರು, ಅವರು ಅಕಸ್ಮಾತ್ ಹೃದಯಾಘಾತದಿಂದ ತೀರಿಕೊಂಡ್ರು. ಆಮೇಲೆ ನಾವು ನಮ್ಮ ರಾಮ ಜೋಯಿಸ್ ಇದ್ದರು, ರಾಜ್ಯಪಾಲರಿದ್ರು, ಅವರ ಸಹೋದರ ಸುಬ್ರಹ್ಮಣ್ಯ ಜೋಯಿಸ್ ಅಂತ ಹೇಳಿ ಅವರು ವಕೀಲರು ನಮಗೆ. ಅವರು ಒಂದು ಕೋರ್ಟಲ್ಲಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ರು ಜಡ್ಜರಲ್ಲಿ, ಇವ್ರಿಗೇನು ಗೊತ್ತಿಲ್ಲ, ಇವರು ಶಾಲೆಗೆ ಹೋಗಿದಾರ ಹೋಗಿಲ್ಲ ಅಂತ ಗೊತ್ತಿಲ್ಲ, ಆದ್ರೂ ಅವರು ಇಂಗ್ಲಿಷಲ್ಲಿ ಬರೆದದ್ದು ಅವರಿಗೆ ಅರ್ಥ ಆಗ್ಲಿಕ್ಕೂ ಇಲ್ಲ. ಅಷ್ಟಲ್ಲದೆ ಅವರ ನ್ಯಾಯವಾದಿಗಳ ಅವರು ತೀರಿ ಶ್ರೀನಿವಾಸ ಉಪಾಧ್ಯಾಯ ತೀರಿಕೊಂಡ್ರು. ಆ ಅದಕ್ಕೆ ಇವ್ರಿಗೆ ಏನು ಗೊತ್ತಿಲ್ಲ, ಇವರು ಅವರು ಬರೆದದಕ್ಕೆ ಇವರು ಜವಾಬ್ದಾರಿ ಅಲ್ಲ, ಅದಕ್ಕಿಂತ ಇವರನ್ನು ಇದು ಮಾಡ್ಬೇಕಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಜಡ್ಜರು ತಕ್ಷಣ ಕೇಸನ್ನು ಇದು ಮಾಡಿಬಿಟ್ರು.
ಕುಂಜರ್ಪೆ ದೇವಸ್ಥಾನದ ಗಲಾಟೆ ಆಯ್ತು, ಅದು ಏನು?
ಹೌದು, ಕುಂಜರ್ಪ ದೇವಸ್ಥಾನ ಇವನ ಮನೆಯಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿರು. ಈ ಜನಕ್ಕೆ ಯಾವುದೇ ಇದಿಲ್ಲ, ಸಂಬಂಧವೇ ಇಲ್ಲ. ಕುಂಜರ್ಪ ಬೇರೆ. ಅದು ಎಂತಾಯ್ತು ಅಂತ ಹೇಳಿದ್ರೆ, ಯಾರೋ ಅಲ್ಲಿ ಯುವಕರು ಎಲ್ಲ ಸೇರಿಕೊಂಡು ಭೂತ ಕಟ್ಟುವ ಇದ್ದಾನೆ ಅಲ್ಲಿ ದೈವದ್ದು, ಅವನಲ್ಲಿ ಮಧ್ಯಾಹ್ನ ಹೇಳಿಸಿದ್ರು, ನಿಮ್ದು ಎಲ್ಲ ಇದು ಸರಿ ಮಾಡ್ಬೇಕಾದ್ರೆ ಮಹೇಶ್ ಶೆಟ್ಟರನ್ನು ಕರಿಬೇಕು, ಅವರು ಮಾತ್ರ ಸರಿ ಮಾಡುದು, ಬೇರೆ ಊರಿನಲ್ಲಿ ಯಾರು ಇಲ್ಲ ಅಂತ. ಸಂಜೆ ಕೋಲದಲ್ಲಿ ಅವನು ಹಾಗೆ ಹೇಳಿಬಿಟ್ಟ. ಅದಕ್ಕೆ ಮಹೇಶನ್ನ ಈರೇ ಬರೋದು, ನೀವೇ ಬರ್ಬೇಕಂತ ಹೇಳಿದ್ರು ಅವರು. ಮುಂದೆಲ್ಲ ಸರಿ ಮಾಡಿ ಅದನ್ನು ದೇವಸ್ಥಾನ ಮಾಡುವ ನಾನೊಂದು ಮುಕ್ತಿ ಸರ್. ಅದು ವಿಜಯರಾಘವ ಪಡ್ವೆಟ್ನಾಯರಿಗೆ ಅವತ್ತೇ ಹೇಳಿದ್ರು, ನಿಮ್ಮಿಂದ ದೊಡ್ಡ ದೇವಸ್ಥಾನ ನಾನು ಕಟ್ತೇನೆ ಅಂತ ಚಾಲೆಂಜ್ ಮಾಡಿದೆ. ಇವರು ಎಲ್ಲ ಕೆಲಸ ಮಾಡಿದ್ರು, ಅರ್ಧಂಬರ್ಧ ಆಯ್ತು. ಸುಮಾರು ಐವತ್ತು ಲಕ್ಷ ಖರ್ಚು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಮಾಡಿದ್ದೊಂದು ಹೆಚ್ಚು ಕಮ್ಮಿ ಹತ್ತು ಹದಿನೈದು ಲಕ್ಷ ಆಗಿರ್ಬೋದು. ಅದು ಮತ್ತೆ ನೋಡುವಾಗ ನಮ್ಮ ಹೈಕೋರ್ಟ್ ನ್ಯಾಯವಾದಿಗಳು ತಾರನಾಥ್ ಶೆಟ್ಟರು ಅಂತಿದ್ದಾರೆ, ಅವರ ಜಾಗ, ಅವರು ಕೋರ್ಟಲ್ಲಿ ಇದು ಮಾಡಿದ್ರು. ಕೋರ್ಟಲ್ಲಿ ಅವರ ಪರವಾಗಿ ತೀರ್ಪು ಬಂತು. ಆ ಬೀಗದ ಕೀಯನ್ನು ಅವನಿಗೆ ಹಸ್ತಾಂತರಿಸಲು ಜಡ್ಜರು ಹೇಳಿದ್ರು. ಅದಕ್ಕೆ ಬೇಲಿ ಬೇಲಿ ಹಾಕಿ ಅವನಿಗೆ ಇನ್ನು ಪ್ರವೇಶ ಮಾಡೋ ಹಕ್ಕಿಲ್ಲ ಅಂತ ಹೇಳಿದ್ರು. ಅದು ದೇವಸ್ಥಾನ ಒಂದು ಉಜಿರೆಯ ಬಹಳ ಹಿಂದೆ ಒಪ್ಪಂತ ಅಂತ ಮನೆತನದವರದ್ದು ಜಾಗ.
ಅವರಿಗೆ ಸಾಕಷ್ಟು ಸಂಪತ್ತಿತ್ತು, ಅವರಿಗೂ ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲಂತೆ ಈ ದೇವಸ್ಥಾನವನ್ನು. ಪಡ್ವೆಟ್ನಾಯರೇ ಸುದ್ದ ಹೇಳಿದ್ರು, ನಾವು ಜನಾರ್ದನ ಸ್ವಾಮಿ ದೇವಸ್ಥಾನ ಮಾಡುವ ಮೊದಲು ಅದನ್ನು ಮಾಡುತ್ತಿದ್ದೆವು, ಅದು ಮಾಡ್ಲಿಕ್ಕೆ ಸಾಕ್ ಯಾರಿಂದಲೂ ಸಾಧ್ಯ ಆಗುದಿಲ್ಲ. ಅದರಲ್ಲಿ ಬೇಕಾದಷ್ಟು ಬೆಳ್ಳಿ ಆಭರಣ, ಕಂಚಿನ ಮೂರ್ತಿಗಳು, ಕೊಡಪಾನ, ತಟ್ಟೆಗಳು ಎಲ್ಲ ಅಲ್ಲಿ ಒಂದು ಕೆರೆಯಲ್ಲಿ ಸಿಕ್ಕಿದೆ. ಅದನ್ನು ಇವನು ತೆಗೆದುಕೊಂಡು ಹೋದ, ನೀರೆಲ್ಲ ಖಾಲಿ ಮಾಡಿಸಿ ತೆಗೆದುಕೊಂಡು ಹೋಗಿ ಅದನ್ನು ಇವನ ದೇವಸ್ಥಾನ ಉಂಟು ಅದರ ಒಳಗೆ ಇಟ್ಟ, ಕಲ್ಲಿದ್ದೆ ಮಾಡಿದ್ದಾನೆ ಒಂದು ಹ್ಮ್ ರಕ್ತೇಶ್ವರಿ ಅಂತ. ಒಂದು ಮಧ್ಯಾಹ್ನ ಗಾಳಿ ಇಲ್ಲ ಮಳೆ ಇಲ್ಲ, ಒಂದು ದೊಡ್ಡ ಮಾವಿನ ಮರ ಅದರ ನೆತ್ತಿಯ ಮೇಲೆ ಬಿತ್ತು. ಆಗ ಗೊತ್ತಾಯ್ತು ಇದು ನಾನು ಮಾಡಿದ್ದು ತಪ್ಪು ಅಂತೇಳಿ. ಮತ್ತೆ ಆ ಮೂರ್ತಿಗಳನ್ನು ಕೊಂಡೋಗಿ ಚಿಕ್ಕಮಗಳೂರಿನ ಅವನು ನಿತ್ಯಾನಂದ, ಕೆ ಎಸ್ ನಿತ್ಯಾನಂದ, ಅವತ್ತೊಮ್ಮೆ ಟಿವಿಯಲ್ಲಿ ಬಂದಿತ್ತು, ಅಂದ್ರೆ ಪೇಟೆಯಲ್ಲಿ ಬರೆದಿದ್ದಾರೆ ಅಟ್ಟಾಡಿಸಿ, ಅಲ್ಲಿ ಕೊಂಡು ಕೊಟ್ಟಿದ್ದಾನಂತೆ. ಈಗ ಈಗ ದೇವಸ್ಥಾನವೂ ಇಲ್ಲ, ಏನಿಲ್ಲ, ತಿಮರೋಡಿ ಕ್ಷೇತ್ರ ಆಗಿರ್ಬೋದು. ಒಳ್ಳೆಯವರು ಬಂದ್ರೆ ಅಲ್ಲ ಆಗುದು ಯಾವ್ದಾದ್ರು ಒಳ್ಳೇದು ಕೆಲಸ. ಇಂಥ ಕೆಟ್ಟ ಮನಸ್ಸರು ಎಲ್ಲಿ ಹೋದ್ರು ಅದು ಬಿಡುದಿಲ್ಲ. ಇಸ್ಪೀಟ್ ಆಡುತ್ತಿದ್ರು, ಕೊಡವೆ ಮಾಂಸ, ಜಿಂಕೆ ಮಾಂಸ, ಮತ್ತೆ ಕಪ್ಪೆಯನ್ನು ಉರಿದು ತಿನ್ನುವುದು, ಆಮೆ ತಿನ್ನುವುದು ಸುಟ್ಟಾಕಿ, ಎಲ್ಲ ಬೇಡದ್ದು ಏನೆಲ್ಲ ಉಂಟು ಅದೆಲ್ಲ ಮಾಡಿ ಆಗಿದೆ. ಈಗ ಪಾಪ ಅದು ಕೂಡ ತುಂಬಿದೆ, ಏನೂ ಇಲ್ಲ. ನಾನು ಆ ಪ್ರಕರಣ ಆಗುವ ಮರುದಿವಸವೇ ಅವರ ಮನೆಯಲ್ಲಿ ಮನೆಯಲ್ಲಿದ್ದೆ. ನಾನು ಹೇಳಿದ್ದೆ, ರವಿಯಣ್ಣ, ಮನೆಯಲ್ಲಿ ರವಿ ಅಂತ ಕರೆಯುವುದು, ಈಗ ಮಹೇಶ್ ಅಂತ. ಆ ರವಿಯಣ್ಣ ಒಂದು ಬೊಡ್ಚಿ, ನಂಗೆ ಉಜಿರೆದ ಕೇಸು, ಉಜಿರೆ ದೇವಸ್ಥಾನದ ಕೇಸು ಅಲ್ಲಿ ನಾವು ಒಳಗೆ ಬೀಳುವವರು, ಅದಕ್ಕೆ ಬೇಡ ಅಂತ ಹೇಳಿದೆ. ಅದಕ್ಕೆ ಹೇಳಿದ ಒಂದು ಮಾತು, ಅದು ನನ್ನ ಕಂಪ್ಯೂಟರ್ ಅಲ್ಲಿ ಫೀಡ್ ಆಗಿದೆ, ತಲೆಯಲ್ಲಿ ಇದೆ ಈಗ ಕೂಡ. ದಾದ ಮೂಜಿ ಮುಕ್ಕಾಲಾಂಡ ಬೇಬಿ ನೆಟ್ಟಿ ಈ ಬತ್ ಜನ ಕುಲ್ಲು ಯಾನು ಜಪ್ಪು ನಾನು ಆಯ್ತಂತ ಹೇಳಿದೆ. ನಾನು ಸೌಜನ್ಯನ ಸಭೆ ಬೆಳ್ತಂಗಡಿಯಲ್ಲಿ ಆಯ್ತು ಅಷ್ಟು ದೊಡ್ಡ, ಅದ್ರಲ್ಲಿ ಕೊನೆಯ ಸಭೆಯ ಮುಂದಿನ ದಿವಸ ನಾನೇ ಒಂದು ಜೀಪಲ್ಲಿ ಅನೌನ್ಸ್ ಮಾಡಿಸಿಕೊಂಡು ಹೋದವು. ಧರ್ಮಸ್ಥಳದ ದೇವಸ್ಥಾನದ ಒಳಗೆ ಹೋಗಿ ಅಲ್ಲಿ ಎದುರಲ್ಲಿ ನಿಲ್ಲಿಸಿ ಒಂದು ಅರ್ಧ ಗಂಟೆ ನಾನು ಸ್ಪೀಚೆ ಮಾಡಿದ್ದೇನೆ. ಮರುದಿವಸ ಮತ್ತೆ ಉಜಿರೆಗೆ ಬರುವಾಗ ಕಾಲೇಜು ಹೈಸ್ಕೂಲ್ ಎಲ್ಲ ಭೂಮಿ ಬಿಟ್ಟಿತ್ತು, ತುಂಬಾ ಮಕ್ಕಳಿದ್ರು, ಅಲ್ಲಿ ಒಂದು ಅರ್ಧ ಗಂಟೆ ಸ್ಪೀಚ್ ಮಾಡಿದ್ದೇನೆ. ಮರುದಿವಸ ಸಾವಿರ ಸಂಖ್ಯೆಯಲ್ಲಿ ಜನ ಬಂದರು. ಇವನು ಡಬ್ಬಿ ಇಟ್ಟ, ಅಲ್ಲಲ್ಲಿ ಡ್ರಮ್ ಇಟ್ಟ, ಹಣ ಸಾಕಷ್ಟು, ಅಕ್ಕಿ. ಮತ್ತೆ ನಾನು ಅದರ ಮರುದಿವಸ ಮನೆಗೆ ಹೋದೆ. ಹೋಗುವಾಗ ಇಡೀ ಉದ್ದ ಅಂಗಳ ಉಂಟು, ಶೀಟ್ ಹಾಕಿದ ಮಾಡು, ಅದರ ಕೆಳಗೆ ಒಂದು ದನಿ ಒಕ್ಲು ಇತ್ತಲ್ಲ ಹಿಂದೆ ಗೀಣಿ ಕೊಡುವ, ಆಗ ಬರುವ ಪೊಲಿ ಅರಿ ಬರ್ತಿತ್ತು, ಅದಕ್ಕಿಂತ ದುಪ್ಪಟ್ಟು ಅಲ್ಲಿ ಹಾಕಿದ್ದಾರೆ ಅಕ್ಕಿ, ತೆಂಗಿನಕಾಯಿ, ಅಡಿಕೆ ಮತ್ತೆ ದುಡ್ಡಿನ ಡ್ರಮ್ಗಳು ಮನೆಯಲ್ಲಿ.
ಇಲ್ಲಿ ಮಹೇಶ್ ಶೆಟ್ಟಿಯ ಮನೆ.
ಇದು ಚೌತಿ ಮಾಡ್ತಾರೆ ವರ್ಷ ಕೂಡ. ಮೊದಲು ದೇವಸ್ಥಾನದ ಎದುರಲ್ಲಿತ್ತು, ಆಮೇಲೆ ಅದರ ಕೆಳಗೆ ನಾವು ಪೆಂಡಲ್ ಹಾಕಿ ಮಾಡಿದ್ವಿ. ಕೊನೆಗೆ ವಿಜಯರಾಘವರಲ್ಲಿ ಸರಿ ಇಲ್ಲ ಅಂತ ಹೇಳಿ ಗಣೇಶ್ ಕೃಪದಲ್ಲಿ ಕೊಂಡೋಗಿಟ್ರು. ಈಗ ಕುಂಜಾರ್ಪಕ್ಕೆ ಕೊಂಡೋದ್ರು. ಇನ್ನು ಅದು ತಿಮ್ಮರೋಡಿಗೆ ಬರ್ತದೆ ಅಂತ ಹೇಳ್ತಿದ್ದಾರೆ ಮನೆಯಲ್ಲಿ.
ಸಾರ್ವಜನಿಕ ಗಲಾಟೆ.
ಸಾರ್ವಜನಿಕ ಅಂದ್ರೆ ಬರುವವರು ಅವರೊಟ್ಟಿಗೆ ಇರುವವರು ಮಾತ್ರ, ಅದು ಕೂಡ ಸತ್ಯ ಏನಂತ ಗೊತ್ತಿಲ್ಲದವರು ಮಾತ್ರ ಬರುವುದು.